ಹಾಯ್ ಫ್ರೆಂಡ್ಸ್, Pruthvi Jobs ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಶಿಪ್ಯಾರ್ಡ್ದಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. 10ನೇ ತರಗತಿ ಮತ್ತು ITI pass ಆದ ಅಭ್ಯರ್ಥಿಗಳಿಗೆ ಇದು ಉದ್ಯೋಗ ಆಗಿದೆ. ಇಲ್ಲಿ ಡ್ರೈವರು ಮತ್ತು ಆಪರೇಟರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸ್ಯಾಲರಿ 21,300ರಿಂದ 73,000 ಇರ್ತಕ್ಕಂಥ ಸ್ಯಾಲರಿ ಇರ್ತಕ್ಕಂಥ ನೇಮಕಾತಿ ಇದೆ. ವಯೋಮಿತಿ 50 ಕೊಟ್ಟಿದ್ದಾರೆ. ಇದು ಶಿಪ್ಯಾರ್ಡ್ ನೇಮಕಾತಿ ಎಲ್ಲಿ ಇದೆ ಮತ್ತು ಎಷ್ಟು ಹುದ್ದೆ ಖಾಲಿವೆ, ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು ಹಾಗೂ ಸ್ಯಾಲ್ರಿ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಏನು ಮಾಹಿತಿ ಬಂದಿದೆ ಅಂತ ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಓಕೆ ಫ್ರೆಂಡ್ಸ್, ನೇರವಾಗಿ ಮಾಹಿತಿ ನೋಡೋಣ, ಏನು ಮಾಹಿತಿ ಇದೆ ಅಂತ ಮಾಹಿತಿ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಕೊಚ್ಚಿನ್ ಶಿಪ್ಯಾರ್ಡ್ದ ನೇಮಕಾತಿಗೆ ಆಗಿದೆ. Cochin Shipyard Limited vacancy notification ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದು Cochin Shipyard Limited ಆಗಿರುತ್ತದೆ. ಒಟ್ಟು ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 7 ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಲೊಕೇಶನ್ ಬಿಟ್ಟು ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಪೋಸ್ಟ್ ನೇಮು Crane Operator ಮತ್ತು Staff Car Driver ಹುದ್ದೆ ಅರ್ಜಿ ಕರೆದಿದ್ದಾರೆ. ಸ್ಯಾಲರಿ 21,300ರಿಂದ 73,570 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಒಂದು ಉದ್ಯೋಗ ಆಗಿದೆ ಇದು. ಇಲ್ಲಿ ಈ ಹುದ್ದೆಗಳಿಗೆ post name, number of post, qualification ಬೇಕಾದ್ರೆ ಮೊದಲನೇದಾಗಿ Crane Operator ಡೀಸೆಲ್ದಲ್ಲಿ 6 ಹುದ್ದೆ ಖಾಲಿವೆ. ITI ಜೊತೆಗೆ ಪ್ಲಸ್ 10th ಜೊತೆಗೆ ITI ಆಗಿರಬೇಕು, ಅವರು ಹುದ್ದೆಗೆ ಅಪ್ಲೈ ಮಾಡ್ಬೋದು. ಇನ್ನು Staff Car Driver ಹುದ್ದೆಗಳಿಗೆ ಒಂದು ಪೋಸ್ಟ್ ಖಾಲಿ ಇದೆ. ಅವರು 10ನೇ ತರಗತಿ ಪಾಸ್ ಆಗಿರಬೇಕು ಮತ್ತು ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ದ ಸ್ಯಾಲರಿ ಮತ್ತು ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ವಯೋಮಿತಿ ಎಷ್ಟು ಬೇಕು ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ Crane Operator ಹುದ್ದೆಗಳಿಗೆ 22,500ರಿಂದ 73,500 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ವಯೋಮಿತಿ 50 ವರ್ಷಗಳಿಗೆ ಕೊಟ್ಟಿದ್ದಾರೆ. ಇನ್ನು Staff Car Driver ಹುದ್ದೆಗಳಿಗೆ 21,300ರಿಂದ 69,840 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇವರಿಗೆ ವಯೋಮಿತಿ 45 ಕೊಟ್ಟಿರ್ತಾರೆ. ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಆಮೇಲೆ ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು SC ST ಕ್ಯಾಂಡಿಡೇಟ್ಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ, ಅವರು ಉಚಿತವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇನ್ನು ಆಲ್ ಅದರ್ ಕ್ಯಾಂಡಿಡೇಟ್ ಇತರೆ ವರ್ಗದ ಅಭ್ಯರ್ಥಿಗಳಿಗೆ 400 ರೂಪಾಯಿ ಶುಲ್ಕ ಇರುತ್ತದೆ. ಆ ಶುಲ್ಕವನ್ನು ಪಾವತಿ ಮಾಡಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಶುಲ್ಕ ಪಾವತಿ ಮಾಡೋದು ಆನ್ಲೈನ್ ಮೂಲಕ ಆಗಿರ್ತದೆ. ಅಲ್ಲಿಂದ ತಾವು ಪೇ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದು. ಆಮೇಲೆ ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ಶಾರ್ಟ್ ಲಿಸ್ಟ್ ಬಿಡ್ತಾರೆ, ಆಮೇಲೆ ಪ್ರಾಕ್ಟಿಕಲ್ ಟೆಸ್ಟ್ ಇರ್ತವೆ, ಆಮೇಲೆ ಇಂಟರ್ವ್ಯೂ ಮೂಲಕ ಆಯ್ಕೆ ಮಾಡ್ತಾರೆ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಯ ಪ್ರಮುಖ ದಿನಾಂಕ ನೋಡಬೇಕಾದ್ರೆ ಅರ್ಜಿ ಸಲ್ಲಿಸುವ ಆರಂಭ ದಿನಾಂಕ 16/4/2025ರಿಂದ, ಅಂದರೆ ಮೊನ್ನೆಯಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು 6 ಮೇ 2025 ಆಗಿದೆ. ಅಷ್ಟೇ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಆಫೀಸ್ ಕಡೆ ಬಂದಂಥ ವೆಬ್ಸೈಟು ಮತ್ತು PDFನ್ನು ಅಪ್ಲೈ ಲಿಂಕನ್ನು ಹೇಗಿದೆ ಅಂತ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮಾಹಿತಿ ಇಷ್ಟ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ನೇರವಾಗಿ ಮುಂದಿನ ಮಾಹಿತಿ ನೋಡೋಣ ಏನಿದೆ ಅಂತ ನೋಡಿ. ಆಮೇಲೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ನೋಡಿ ಫ್ರೆಂಡ್ಸ್, ಇದು Cochin Shipyard official website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. Crane Operator ಮತ್ತು ಡ್ರೈವರ್ ಹುದ್ದೆಗಳಾಗಿವೆ. SLC ಮತ್ತು ITI pass ಅವರು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಸಂಪೂರ್ಣವಾಗಿ ಕೇಂದ್ರ ಸರ್ಕಾರದ ಉದ್ಯೋಗ ಆಗಿದೆ. ನೋಡಿ, ಇದು Cochin Shipyard official website ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ITI ಮತ್ತು 10th pass ಅವರಿಗೆ ಅಪ್ಲೈ ಮಾಡಬಹುದು. ಡ್ರೈವಿಂಗ್ ಪೋಸ್ಟು ಮತ್ತು Crane Operator ಹುದ್ದೆಗಳಂತ ಕಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು PDF ಕೂಡ ಕೊಟ್ಟಿದ್ದಾರೆ. ಇದು ಸುಮಾರು 11 ಪೇಜ್ PDF ಇದೆ. ಇಲ್ಲಿ ತಾವು ನೋಡ್ಕೋಬೋದು.
ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ಕ್ವಾಲಿಫಿಕೇಷನು, ಎಕ್ಸ್ಪೀರಿಯನ್ಸ್ಗಳಿದ್ದಾರೆ. Crane Operator ಅಂತ ಕೊಟ್ಟಿದ್ದಾರೆ. Pass in SLC, SLC pass ಆಗಿರ್ಬೋದು, ಜೊತೆಗೆ ITI ಆಗಿರಬೇಕು. ಅವರು ಈ ಹುದ್ದೆಗೆ ಅಪ್ಲೈ ಮಾಡ್ಬೋದು. ಆಮೇಲೆ ಇಲ್ಲಿ ಡ್ರೈವರ್ ಹುದ್ದೆ ಕೊಟ್ಟಿದ್ದಾರೆ, Staff Car Driver ಅಂತ. ಪಾಸ್ ಇನ್ SLC ಮತ್ತು ವ್ಯಾಲಿಡ್ ಡ್ರೈವಿಂಗ್ ಲೈಸೆನ್ಸ್ ಇರಬೇಕಂತ ಕೊಟ್ಟಿದ್ದಾರೆ. ಲೈಟ್ ವೆಹಿಕಲ್ LM ಇದ್ದರೂ ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಎಕ್ಸ್ಪೀರಿಯನ್ಸ್ ಕೂಡ ಕೊಟ್ಟಿದ್ದಾರೆ ಹುದ್ದೆಗೆ ಸಂಬಂಧಪಟ್ಟಂತೆ, ನೋಡ್ಕೊಳ್ಳೋದನ್ನ. ಆಮೇಲೆ ಇಲ್ಲಿ ವೇಕೆನ್ಸಿ ಕೊಟ್ಟಿದ್ದಾರೆ, ಪೇ ಸ್ಕೇಲ್ ಕೊಟ್ಟಿದ್ದಾರೆ ಮತ್ತು ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಡೇಟು 16 ಏಪ್ರಿಲ್ 2025ರಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು 6 ಮೇ 2025 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ pay scale, post name, general, OBC total ಕೊಟ್ಟಿದ್ದಾರೆ. W6 ಅಂತ ಕೊಟ್ಟಿದ್ದಾರೆ post pay scale. Crane operator ಡೀಸೆಲಲ್ಲಿ ಜನರಲ್ದಾಗಿ 4 post ಖಾಲಿವೆ, OBC 2 post, ಟೋಟಲಾಗಿ 6 post ಖಾಲಿವೆ. ಆಮೇಲೆ W5 ಅಂತ ಕೊಟ್ಟಿದ್ದಾರೆ. Staff Car Driver ಹುದ್ದೆಗಳಿಗೆ ಒಂದು ಹುದ್ದೆ ಖಾಲಿ ಇದೆ, ಅದು ಟೋಟಲ್ ಒಂದೊಂದು ಕೊಟ್ಟಿದ್ದಾರೆ ಜನರಲ್ ಅವರಿಗೆ. ಇಲ್ಲಿ ಸ್ಯಾಲ್ರಿ ಕೊಟ್ಟಿದ್ದಾರೆ 25,500ರಿಂದ 73,750. ಆಮೇಲೆ 21,300ರಿಂದ 69,850 ಸ್ಯಾಲ್ರಿ ಇರ್ತದೆ. ಇಲ್ಲಿ ಬೇಸಿಕ್ ಸ್ಯಾಲ್ರಿ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ ನೋಡ್ಬೋದು. ಟೋಟಲ್ ನೋಡ್ಬೋದು ನೀವು. ಈ ಪೇ ಸ್ಕೇಲ್ ಕೊಟ್ಟಿದ್ದಾರೆ. ಬೇಸಿಕ್ ಪೇಮೆಂಟು 25,500ರಿಂದ, ಆಮೇಲೆ DA 11,160, HRA 4,050, ಕವರೆನ್ಸ್ ಅಲೌನ್ಸ್ ಕೊಟ್ಟಿದ್ದಾರೆ 2,400, ವರ್ಕಿಂಗ್ ಅಡ್ರೆಸ್ ಅಂತ ಕೊಟ್ಟಿದ್ದಾರೆ 500, ಟೋಟಲ್ 40,110 ಆಗಿದೆ. ಅದು ಇವರು ಕೂಡ ಪ್ರತಿಯೊಂದು ಅಲೌನ್ಸ್ ಕೂಡ ಕೊಟ್ಟಿದ್ದಾರೆ ಏನಿದೆ ಅಂತ. ಹಾಗೆ ನೆಕ್ಸ್ಟು ಏಜ್ ಕೊಟ್ಟಿದ್ದಾರೆ. ಮಿನಿಮಮ್ 50ರೊಳಗಿದ್ದವರು ಅರ್ಜಿಯನ್ನು ಸಲ್ಲಿಸ್ಕೊಂಡು ಕೊಟ್ಟಿದ್ದಾರೆ. ಅದು 6 ಮೇ 1975 ಅಂತ ಕೊಟ್ಟಿದ್ದಾರೆ. ಆಮೇಲೆ 45 ಇಯರ್ಸ್ ಇವರು ಡ್ರೈವರ್ ಹುದ್ದೆ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಟೇಬಲ್ ಕೊಟ್ಟಿದ್ದಾರೆ ಎಕ್ಸಾಮ್ ಬಗ್ಗೆ. ಮೆಥಡ್ ಆಫ್ ಸೆಲೆಕ್ಷನ್ ಕೊಟ್ಟಿದ್ದಾರೆ, ಟೇಬಲ್ 1 ಅಂತ ಕೊಟ್ಟಿದ್ದಾರೆ. ಮೆಥಡ್ ಆಫ್ ಸೆಲೆಕ್ಷನ್ ಮತ್ತು ಅಬ್ಜೆಕ್ಟಿವ್ ಟೈಪ್ ಟೆಸ್ಟ್ ಇರ್ತವೆ, 30 ಮಾರ್ಕ್ಸು, 35 ನಿಮಿಷ ಟೈಮ್ ಇರ್ತದೆ. ಸೆಕೆಂಡ್ ಮತ್ತು ಪ್ರಾಕ್ಟಿಕಲ್ ಟೆಸ್ಟ್ ಇರ್ತದೆ, 70 ಮಾರ್ಕ್ಸಿಂದ ಇರ್ತದೆ. ಆಮೇಲೆ ಟೋಟಲಾಗಿ 100 ಮಾರ್ಕ್ಸಿಂದ ಕೊಟ್ಟಿದ್ದಾರೆ. ಇದು ITI ಸಂಬಂಧಪಟ್ಟಂಥ ಉದ್ಯೋಗ ಆಗಿದೆ. ಇನ್ನು ಡ್ರೈವರ್ ಹುದ್ದೆಗಳಿಗೆ ಸಂಬಂಧಪಟ್ಟಂಥ ಡ್ರೈವರ್ ನಾಲೆಜ್ ಬಗ್ಗೆ ಕೊಟ್ಟಿದ್ದಾರೆ, ಅದಕ್ಕೂ ಟೆಸ್ಟ್ ಕೂಡ ಇರ್ತದೆ. ಈ PDFನೆಲ್ಲ ಓದ್ಕೊಂಡು ಆಮೇಲೆ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ ಅರ್ಜಿಯನ್ನು ಸಲ್ಲಿಸುವ ಲಿಂಕನ್ನು ತೋರಿಸ್ತೀನಿ ಹೇಗೆ ಅಂತ. ಈ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿರ್ತೀನಿ ನೋಡಿ. How to apply ಅಂತ ಕೊಟ್ಟಿದ್ದಾರೆ. www.cochinshipyard.in ಈ Website ಹೋಗಿ ಇಲ್ಲಿ ಪ್ರೊಸೆಸ್ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ. ಕ್ಯಾರೇಜ್ ಅಂತ ಹೋಗಬೇಕಾಗುತ್ತೆ. ಪೇಜು CSL Kochi ಅಂತ ಒಂದು ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಅನ್ನೋದು ಕೊಟ್ಟಿದ್ದಾರೆ. ಅದರಲ್ಲಿ ಲಿಂಕ್ ಮಾಡಿದಾಗ ಡೈರೆಕ್ಟಾಗಿ ಓಪನ್ ಆಗುತ್ತೆ, ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ನೇರವಾಗಿ ಆ ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ ನೋಡಿ. ಇದೇ ಲಿಂಕ್ ಆಗಿದೆ ಅದು. Welcome to online recruitment application Cochin Shipyard ಕೊಟ್ಟಿದ್ದಾರೆ. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಎಲ್ಲ ಓದ್ಕೊಳ್ಳಿ ಅದನ್ನು. ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಕೊಟ್ಟಿದ್ದಾರೆ. ಫೋಟೋ, ಸೈನು, ಡಾಕ್ಯುಮೆಂಟ್ ಎಲ್ಲೋ PDF, JPG ಎಲ್ಲ ಕೊಟ್ಟಿದ್ದಾರೆ. ಏನು ಬೇಕಂತ ಓದ್ಕೊಂಡು ಇಲ್ಲಿ ನೇಮ್ ಆ್ಯಸ್ ಆಧಾರ್ ಅಂತ ಕೊಟ್ಟಿದ್ದಾರೆ, ಲಾಸ್ಟ್ ನೇಮು, ಆಮೇಲೆ ಯೂಸರ್ ಅಂತ ಕೊಟ್ಟಿದ್ದಾರೆ. ಇದು ಯೂಸರ್ ನೇಮ್ ಹಾಕೋಬೇಕಾಗುತ್ತೆ, ಪಾಸ್ವರ್ಡ್ ಹಾಕಿ ಇಲ್ಲಿ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಅಗ್ರಿ ಅಂತ ಕ್ಲಿಕ್ ಮಾಡೋಕ್ಕೆ ಲಾಸ್ಟ್ ಮೂಲೆಯಲ್ಲಿ ಕಾಣ್ತಾ ಇದೆ, ಇಲ್ಲಿ ಏನು ಕಾಣ್ತಾ ಇದೆ ಗೊತ್ತಾಗ್ತಿಲ್ಲ. ಇಲ್ಲಿ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿಕೊಂಡು ಆಮೇಲೆ ಲಾಗಿನ್ ಮಾಡಿಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದಿಷ್ಟು ಲಿಂಕ್ ಆಗಿದೆ. ಇದು ಫಸ್ಟ್ ಪೇಜ್ ಆಗಿದೆ. ಇದು ಜಾಬ್ ಸರ್ಚ್ ಮಾಡಬೇಕಾಗಿತ್ತು. ಇದು ಮೇನ್ Website ಆಗಿದೆ. ಅದು ಇಲ್ಲಿ ಅಂತ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಕ್ಯಾರೇಜ್ ಅಂತ ಕಾಣ್ತಾ ಇದೆಯಲ್ಲ, ಒಂದು ನಿಮಿಷ. ಇಲ್ಲಿಂದ ಕ್ಯಾರೇಜ್ ಅಂತ ಇಲ್ಲಿ ಕ್ಲಿಕ್ ಮಾಡಿದಾಗ ಅದು ಸ್ಟೆಪ್ ಓಪನ್ ಆಗುತ್ತೆ. ಇಲ್ಲಿಂದ ಕರೆಕ್ಟ್ ನೋಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಒಂದೊಂದು ತೋರಿಸ್ತೀನಿ ಯಾವ ರೀತಿ ಅಂತ.
ಇದು ಓಕೆ ಅಂತ ಮಾಡಿ ಇಲ್ಲಿ ಮಾಡಿ ನಂತರ ಇಲ್ಲಿ ಕೆಳಗೆ ಲಿಂಕ್ ಇವೆ, ಇದನ್ನು ನೋಡ್ಕೊಂಡು ಇಲ್ಲಿದೆ, ಇದೇ ಲಿಂಕ್ ಆಗಿದೆ. ಅದು ಕರೆಕ್ಟಾಗಿ ನೋಡ್ಕೊಂಡು ಅಲ್ಲಿಂದ ಅರ್ಜಿ ಸಲ್ಲಿಸ್ಬಿಡಿ. ಕೊಟ್ಟಿದ್ದಾರೆ ವೇಕೆನ್ಸಿ ನೋಟಿಫಿಕೇಶನ್ ಅಂತ Crane Operator, Staff Car Driver ಕೊಟ್ಟಿದ್ದಾರೆ. 6/5/2025 ಕೊಚ್ಚಿನ್ ಕೋಟೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿಂದ ನೆಕ್ಸ್ಟ್ ಪೇಜ್ ಹೋಗುತ್ತೆ. ಅಲ್ಲಿಂದ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದೇ ಬಂದಾಗ ಪೇಜ್ ಓಪನ್ ಆಗುತ್ತೆ. ಅಲ್ಲಿಂದ ತಾವು ಅರ್ಜಿಯನ್ನು ಈ ರೀತಿ ಬರುತ್ತೆ ನೋಡಿ. ಇಲ್ಲಿ ಎಲ್ಲವನ್ನು ಕೊಟ್ಟಿದ್ದಾರೆ, ಪ್ರತಿಯೊಂದು ಲಿಂಕ್ ಇವೆ. ಈ ಲಿಂಕ್ ಮೂಲಕ ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇದೇ ಲಿಂಕನ್ನು ವಿಡಿಯೋಗಳು ಹಾಕಿರ್ತೀನಿ. ಅಲ್ಲಿಂದ ನೇರವಾಗಿ ನೋಡ್ಕೊಂಡು PDF ಅನ್ನು ಮತ್ತು ಅಪ್ಲೈ ಲಿಂಕನ್ನು ನೇರವಾಗಿ ಅಪ್ಲೈ ಮಾಡ್ಬೋದಾಗಿದೆ. ಒಂದ್ಸರಿ ನೋಡ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.